ಮೊನ್ನೆ ಬೆಂಗಳೂರಿನಲ್ಲಿ ಏನು ವಾಲ್ಮೀಕಿ ಜಯಂತಿ ಕಾರ್ಯಕ್ರಮ ಇತ್ತು ಆ ಕಾರ್ಯಕ್ರಮದಲ್ಲಿ ಮಾಜಿ ಸಂಸದರಾಗಿರ್ತಕ್ಕಂಥ ಉಗ್ರಪ್ಪನವರು ಈ ರಾಜ್ಯದಲ್ಲಿರ್ತಕ್ಕಂಥ ಕುರುಬು ಸಮಾಜ ಕುರುಬರು ಎಷ್ಟಿಗೆ ಸೇರಬಾರದು ಅಂತ ಹೇಳಿ ಅವರು ಮಾನ್ಯ ಮುಖ್ಯಮಂತ್ರಿಗಳ ಎದುರುಗಡೆಗೆ ಅವ್ರಿಗೆ ಎಚ್ಚರಿಕೆ ಕೊಡ್ತಕ್ಕಂಥದ್ದಾಗಿರ್ಬಹುದು ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥದ್ದಾಗಿರ್ಬೋದು ಇದನ್ನ ಅವರು ನೇರವಾಗಿ ಅವತ್ತ ಉಗ್ರಪ್ಪನವರು ಮಾಡಿದಾರ ಆ ಕಾರಣಕ್ಕಾಗಿ ಇವತ್ತು ದಿವಸ ಇಡೀ ಕುರುಬ ಸಮಾಜ ಅವ್ರೇನು ಹೇಳಿಕೆ ಕೊಟ್ಟಾರ ಆ ಹೇಳಿಕೆಯನ್ನ ಇವತ್ತ ಖಡಾಖಂಡಿತವಾಗಿ ನಾವು ಖಂಡನೆಯನ್ನ ಮಾಡ್ತಾ ಇದ್ದೀವಿ ಮೊನ್ನೆ ಉಗ್ರಪ್ಪನವರಿಗೆ ನಾವು ಹೇಳಕ್ ಬಯಸ್ತೀವಿ ಇವತ್ತು ಈ ರಾಜ್ಯದಲ್ಲಿ ಯಾರಾದರೂ ನಿಜವಾದ್ಲೂ ಆದಿವಾಸಿಗಳು ಎಷ್ಟಿದ ಲಕ್ಷಣಗಳು ಇದಾವ ಅಂತಂದ್ರೆ ಅದು ಕುರುಬ ಸಮಾಜಕ್ಕೆ ಮಾತ್ರ ಇವೆ ಅಂತ ನಾನು ಹೇಳಕ್ ಬಯಸ್ತೀನಿ ಏನು ಇವತ್ತು ದಿವಸ ನಾವು ಕುರುಬ ಸಮಾಜದ ಉಪಜಾತಿಗಳಾಗಿರ್ತಕ್ಕಂಥ ಗೊಂಡ ಸಮಾಜ ಆಗಿರ್ಬೋದು ಕಾಡು ಕುರುಬ ಆಗಿರ್ಬೋದು ಜೇನು ಕುರುಬ ಆಗಿರ್ಬೋದು ಕುರುಮನ್ಸ್ ಆಗಿರ್ಬೋದು ಮತ್ತು ಕೊಡಗು ಜಿಲ್ಲೆಯಲ್ಲಿ ಕುರುಬರೆ ಎಸ್ಟಿಯಲ್ಲಿ ಇದಾರಾ ಅಂತ ಅವರಿಗೆ ನೆನಪಿಸ್ಲಿಕ್ಕೆ ಬಯಸ್ತೇನೆ ನಾನು ನೀವು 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 ಇವತ್ತು ವಾಲ್ಮೀಕಿ ಸಮಾಜ ನೀವು ಎಸ್ಟಿಯಲ್ಲಿ ಸೇರ್ಪಡೆ ಆಗಿದ್ದೀರಿ ಹೆಂಗ್ ಸೇರ್ಪಡೆ ಆಗಿದ್ದೀರಿ ಸ್ವಾಮಿ ನೀವು ನಿಮಗೆಲ್ಲ ಗೊತ್ತಿದೆ ನೀವೇ ಓಡಾಡಿ ಮಾಡಿದೀರಲ್ಲ ಹತ್ತೊಂಬತ್ತು ನೂರ ತೊಂಬತ್ತೊಂದನೇ ಇಸ್ವಿಯಲ್ಲಿ ಇವತ್ತು ನೀವು ಅವತ್ತ ಕೇಂದ್ರದಲ್ಲಿ ಸರ್ಕಾರ ಇರಲಿಲ್ಲ ಚಂದ್ರಶೇಖರ್ ಅವರು ಕೇರ್ ಟೇಕರ್ ಪ್ರೈಮ್ ಮಿನಿಸ್ಟರ್ ಇದ್ರು ರಾಷ್ಟ್ರಪತಿ ಮೂಲಕ ಹಿಂಬಾಗಿಲ ಮೂಲಕ ಹೋಗಿ ನೀವು ಅರ್ಡನೆನ್ಸ್ ಮಾಡಿಕೊಂಡು ನೀವು ಇವತ್ತು ದಿವಸ ಎಸ್ ಟಿ ಅಲ್ಲಿ ಸೇರ್ಪಡೆ ಆಗಿದ್ದೀರಿ ನೀವು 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 ಯಾರು ಮುಂದಾಗಿದ್ದೀರಿ ನೀವು ಯಾರು ನಿಮ್ಮದೇ ನಿಮ್ಮದೇ ಆಗಿರ್ತಕ್ಕಂಥ ಸಪ್ರೇಟ್ ಸೀರಿಯಲ್ ನಂಬರ್ ಇಲ್ಲ ನಿಮಗೆ ನಮ್ಮ ಕಾಡು ಗೊಂಡ ಸಮಾಜ ಒಂಬತ್ತು ಸೀರಿಯಲ್ ನಂಬರ್ ಸಪ್ರೇಟ್ ಇದೆ ಕಾಡು ಕುರುಬ ಹದಿನೈದು ಸಪ್ರೇಟ್ ಸೀರಿಯಲ್ ನಂಬರ್ ಇದೆ ಕುರುಬ ಕುರ್ಮ ಹದಿನಾರು ಸೀರಿಯಲ್ ನಂಬರ್ ಇದೆ ಇಪ್ಪತ್ತೆಂಟು ಕುರುಮನ್ಸ ಸೀರಿಯಲ್ ನಂಬರ್ ಇದೆ ಇಪ್ಪತ್ತೊಂಬತ್ತು ಕೊಡಗು ಕುರುಬ ಕುರುಬರು ಎಸ್ ಟಿ ಸಪ್ರೇಟ್ ಸೀರಿಯಲ್ ನಂಬರ್ ಇದೆ ನಿಮ್ದು ಯಾರು ಮುಂದಾಗಿದ್ದೀರಿ ನೀವು ನೀವು ಮೂವತ್ತೆಂಟು ಸೀರಿಯಲ್ ನಂಬರ್ ನಾಯ್ಕಾಡ ಉಪಜಾತಿಯ ನಾಯ್ಕಾಡ ಜಾತಿಯಲ್ಲಿ ಉಪಜಾತಿ ಅಂತ ಹೇಳಿ ನೀವು ವಾಲ್ಮೀಕಿ ಸಮಾಜವನ್ನು ಸೇರ್ಪಡೆ ಮಾಡಿಕೊಂಡಿದ್ದೀರಿ ಏನು ಕುಲಶಾಸ್ತ್ರ ಅಧ್ಯಯನ ಕಳಿಸಿಲ್ಲ ಯಾವುದೇ ಸಂಶೋಧನಾ ಸಂಸ್ಥೆಯಿಂದ ಅಧ್ಯಯನ ಮಾಡಿಲ್ಲ ಯಾವುದು ಮಾಡಲಾರ್ದೇ ನಿಮಗೆ ಎಸ್ ಟಿ ಲಕ್ಷಣಗಳೇ ಇಲ್ಲ ಆದ್ರೂ ಸಹಿತ ನೀವು ಎಸ್ ಟಿಯಲ್ಲಿ ಸೇರ್ಪಡೆ ಆಗಿದಿರಿ ಕುರುಬಿರಿ ಈ ರಾಜ್ಯದಲ್ಲಿ ಮಳೆಗಾಲ ಚಳಿಗಾಲ ಬೇಸಿಗೆ ಕಾಲ ಯಾವ್ದು ಲೆಕ್ಕ ಹಾಕ್ಲಾರ್ದೇ ತಮ್ಮ ಕುರಿಗಳಂದು ಎಲ್ಲಿ ಮೇವು ಸಿಕ್ತದ ಎಲ್ಲಿ ನೀರು ಸಿಗ್ತದ ಅಲ್ಲಿ ಹೋಗಿ ಬದುಕ್ತಕ್ಕಂಥ ಅವ್ರ ಹೆಂಡ್ರ ಮಕ್ಕಳೊಂದಿಗೆ ಕುರಿ ಮಂದೆಗಳೊಂದಿಗೆ ಹೋಗಿ ಬದುಕ್ತಕ್ಕಂಥ ಜೀವನ ಮಾಡ್ತಕ್ಕಂಥ ನಿಜವಾದ ಆದಿವಾಸಿಗಳು ಇವತ್ತು ಈ ರಾಜ್ಯದಲ್ಲಿ ಕುರುಬರಿದ್ದಾರೆ ಅವರೇ ನಿಜವಾದ ಎಸ್ ಟಿಗಳು ನೀವು ಇನ್ನು ನೀವು ಮಾನ್ಯ ಸಿದ್ದರಾಮಯ್ಯ ಏನಂತೀರಿ ನೀವು ನಮ್ಮ ತಟ್ಟೆಯಲ್ಲಿ ಕೈ ಹಾಕಬೇಡಿ ಅನ್ನ ತಟ್ಟೆಯಲ್ಲಿ ಅಂತಾರೆ ಯಾರು ಹಾಕ್ಯಾರ ಸ್ವಾಮಿ ನಿಮ್ಮ ತಟ್ಟೆಯಲ್ಲಿ ಕೈ ಯಾರು ಹಾಕಿದ್ದಾರೆ ನೀವೇ ಹಾಕಿದಿರಿ ಮತ್ತೊಬ್ಬರ ತಟ್ಟೆಯಲ್ಲಿ ಅನ್ನ ಅನ್ನದ ತಟ್ಟೆಯಲ್ಲಿ ಕೈ ಇವತ್ತಿ ರಾಜ್ಯದಲ್ಲಿ ಐವತ್ತು ಜಾತಿಗಳು ಇವತ್ತು ದಿವ್ಸ ಎಷ್ಟೇ ಇದೋನಿಗ ಸಮುದಾಯ ಆಗಿರ್ಬೋದು ಹಕ್ಕಿ ಪಕ್ಕಿ ಆಗಿರ್ಬೋದು ಗೌಡರು ಆಗಿರಬಹುದು ಎರಗ ಈಳಿಗ ಇರುಳಿಗ ಕಾಟು ನಾಯಕನ್ ಕೊಂಟ ಕಾಂಡ್ರ ಕೊಪ್ಪಸ್ ಇವತ್ತು ಕಾಡು ಕುರುಬ ಜೇನು ಕುರುಬ ಕುರುಬನ್ಸ ಕುರುಬ ಗೊಂಡ ಇವೆಲ್ಲವೂ ನೀವು ಕಸು ಅಂದಿರಿ ಅವ್ರ ತಟ್ಟಿದಾಗ ನೀವು ಕೈ ಹಾಕಿರಿ ಬರೇ ಕೈ ಹಾಕಿ ಅನ್ನ ತಿಂದಿಲ್ಲ ಇಡೀ ಇಡೀ ಬಿಟ್ಟಿರಿ ಇವತ್ತು ಇವತ್ತೆಲ್ಲರ ನಿಮಗೆ ಅಂಜಿ ಅವರು ಎಲ್ಲೋ ಕಾಡುವಿಲ್ಲ ಅಂಜಿ ಕೂತಾರ ಪಾಪ ಅವರು ಅವ್ರಿಗೆ ಒಂದು ಪರ್ಸೆಂಟ್ ಸಹಿತ ಇವತ್ತು ದಿವಸ ಮೀಸಲಾತಿ ಸಿಕ್ಕಿಲ್ಲ ಅವ್ರಿಗೇನು ಸಿಕ್ಕಿಲ್ಲ ಇವತ್ತು ಇವತ್ ಎಷ್ಟಿ ಅಂದ್ರೆ ಸಮುದಾಯ ಅನ್ನಪ್ಪಲಿ ಆಗಿದೆ ಇನ್ನು ಉಪಜಾತಿಗಳು ಜಾತಿಗಳು ಇವತ್ತು ದಿವಸ ಎಷ್ಟಿ ರಾಜ್ಯದಲ್ಲಿ ಗೊತ್ತಿಲ್ಲ ಯಾರಿಗೂ ಇವತ್ತು ಈ ರೀತಿ ಒಂದು ದೌರ್ಜನ್ಯ ಈ ರಾಜ್ಯದಲ್ಲಿ ಮೀಸಲಾತಿ ವಿಚಾರದಲ್ಲಿ ವಾಲ್ಮೀಕಿ ಸಮುದಾಯ ಮಾಡ್ತಾ ಇದೆ ಇವತ್ತು ಕುರು ಏನ್ ಹತ್ತೊಂಬತ್ ನೂರ ಎಂಬತ್ನಾಕನೇ ಇಸುವಿಯಲ್ಲಿ ದಿನಾಂಕ ಹದಿನಾರು ಎಂಟು ಹತ್ತೊಂಬತ್ನೂರ ಎಂಬತ್ನಾಲ್ಕರಂದು ಕುರುಬ ಸಮಾಜಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತೆಂಟು ಹನ್ನೊಂದು ಹತ್ತೊಂಬತ್ ನೂರ ಎಂಬತ್ನಾಲ್ಕರಲ್ಲಿ ವಾಲ್ಮೀಕಿ ಸಮಾಜಕ್ಕೆ ಸಂಬಂಧಪಟ್ಟಂತೆ ಅವತ್ತಿನ ಪಶುಸಂಗೋಪನಾ ಸಚಿವರಾಗಿರ್ತಕ್ಕಂಥ ಇವತ್ತಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಮತ್ತು ಬಂದಿಖಾನೆ ಸಚಿವರಾಗಿರ್ತಕ್ಕಂಥ ಸಿ ವೀರಣ್ಣ ಅವರು ಇಬ್ರು ಸೇರಿ ಇವೆರಡು ಸಮಾಜ ಎಷ್ಟೇ ಸೇರಬೇಕು ಅಂತ ಹೇಳಿ ಮನವಿ ಪತ್ರ ಕೊಟ್ಟರು ಅವತ್ತಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ರಾಮಕೃಷ್ಣ ಹೆಗಡೆ ಸಾಹೇಬರಿಗೆ ಅವರು ಮನವಿಯನ್ನು ತಗೊಂಡು ವಿ ಎಲ್ ಪಾಟೀಲ್ ಸಾಹೇಬ್ರ ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡಿದ್ರು ಕಮಿಟಿ ಮಾಡಿ ಈ ಕುರುಬ ಸಮಾಜವನ್ನು ಎಷ್ಟಿಗೆ ಸೇರಿಸಬೇಕು ಅಂತ ಹೇಳಿ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ ಆಗಿರ್ಬೋದು ಮೈನೋದ್ದೀನ್ ಆಗಿರ್ಬೋದು ಮಂತ್ರಿ ರಘುಪತಿ ಎಂ ರಘುಪತಿ ಆಗಿರ್ಬೋದು ಅವರೆಲ್ಲರೂ ಆ ಕಮಿಟಿಯಲ್ಲಿ ಇದ್ರು ಅವರು ಕಮಿಟಿ ವರದಿ ಕೊಟ್ಟಿರ್ತಕ್ಕಂಥದ್ದು ಇವತ್ತ ಆದರೂ ಸಹಿತ ಇಲ್ಲಿ ತನಕ ಕುರುಬ ಸಮಾಜ ಎಷ್ಟಿಯಲ್ಲಿ ಆಗಿಲ್ಲ ಮತ್ತೆ ಈಗ ಎರಡ್ ಸಾವಿರದ ಇಪ್ಪತ್ತೊಂದೇ ಇಸ್ವಿಯಲ್ಲಿ ಅವತ್ತಿನ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಕೆ ಎಸ್ ಈಶ್ವರ ಸಾ ನೇತೃತ್ವದಲ್ಲಿ ಕಾಗಿನೆಲೆ ಮಹಾಸಂಸ್ಥಾನ ಕನಗುರು ಪೀಠದ ಸ್ವಾಮೀಜಿಗಳ ನೇತೃತ್ವದಲ್ಲಿ ಸುಮಾರು ಮುನ್ನೂರ ಅರವತ್ತು ಕಿಲೋಮೀಟರ್ ಪಾದಯಾತ್ರೆ ಮಾಡಿ ದಿನಾಂಕ ಏಳು ಎರಡು ಹತ್ತೊಂಬತ್ತು ನೂರ ಇಪ್ಪತ್ತೊಂದರಂದು ಆ ಪಾದಯಾತ್ರೆಯನ್ನ ಮಾಡುದ್ರ ಮುಖಾಂತರ ಬೆಂಗಳೂರಿನಲ್ಲಿ ಒಂದು ದೊಡ್ಡ ಪ್ರಮಾಣದ ಸಮಾವೇಶ ಮಾಡಿ ಆ ಸಮಾವೇಶದಲ್ಲಿ ಅವತ್ತಿನ ಪಿಯ ಕಂದಾಯ ಮಂತ್ರಿ ಆಗಿರ್ತಕ್ಕಂಥ ಅಶೋಕ್ ಸಾಹೇಬರು ಆ ಮನಿ ಸ್ವೀಕಾರ ಮಾಡಿಕೊಂಡು ಬೊಮ್ಮಾಯಿ ಸಾಹೇಬ್ ಮುಖ್ಯಮಂತ್ರಿ ಆಗಿದ್ರು ಇವತ್ತಿನ ದಿವಸ ಕುರುಬರು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಕುರುಬರು ಎಸ್ ಟಿ ಅಲ್ಲಿ ಸೇರ್ಲಕ್ ಆರರದಾರೆ ಅದಾರ ಅಂತೇಳಿ ಸಂಪೂರ್ಣ ಕುಲಶಾಸ್ತ್ರಿ ಅಧ್ಯಯನ ವರದಿಯೊಂದಿಗೆ ಯಾರದೇ ಏನು ಸುಮ್ಮನೆ ಮನವಿ ಪತ್ರ ಕೊಡೋಕೆ ಮಾಡಿಲ್ಲ ಅವರು ಸಂಪ ಮೈಸೂರಿನಲ್ಲಿ ಇರ್ತಕ್ಕಂಥ ಟ್ರೈಬ್ ರಿಸರ್ಚ್ ಸೆಂಟರ್ ನ ಒಂದು ಸಂಪೂರ್ಣ ಕುಲಶಾಸ್ತ್ರ ಅಧ್ಯಯನ ತಗೊಂಡು ಇವತ್ತಿನ ದಿವಸ ಕೇಂದ್ರ ಸರ್ಕಾರಕ್ಕೆ ಕಳಿಸ್ತಕ್ಕಂಥ ಕೆಲಸವನ್ನ ಬಿಜೆಪಿ ಸರ್ಕಾರ ಮಾಡಿದೆ ಎಸ್ ಕೇಳ್ತಾ ಇದೀವಿ ಎಸ್ ಆಗ್ಬೇಕಾದ್ರೆ ಲಕ್ಷಣ ಏನಿರ್ಬೇಕಪ್ಪ ಅಂತದ ಲೋಕೂರ್ ಕಮಿಟಿ ಅಂತ ಇತ್ತು ಹತ್ತೊಂಬತ್ ನೂರ ಅರವತ್ತೈದನೇ ಎಸ್ ಅಲ್ಲಿ ಬಿ ಎನ್ ಲೋಕೂರ್ ಅವ್ರ ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡಿದ್ರು ಏನ್ ಮಾಡಿದ್ರು ಕಮಿಟಿ ಅಂತಂದ್ರೆ ಯಾರು ಈ ಐದು ಲಕ್ಷಣಗಳ ಹೊಂದ್ಯಾರ ಅವ್ರಿಗೆ ಎಸ್ಟಿ ಮಾಡಬೇಕು ಅಂತ ಇದೆ ಏನ್ ಐದು ಲಕ್ಷಣ ಅವರು ಪ್ರಿಮಿಟಿವ್ ಟ್ರೇಸ್ ಅಂತ ಲಕ್ಷಣ ಹೊಂದಿರಬೇಕು ಜಿಯೋಗ್ರಫಿಕಲ್ ಐಸೋಲೇಷನ್ ಇರಬೇಕು ಸೈನಸ್ ಯೂತ್ ಕಮ್ಯುನಿಟಿ ಲಾಸ್ ಅಂತ ಇರಬೇಕು ಡಿಸ್ಟಿಂಕ್ಟಿವ್ ಕಲ್ಚರ್ ಇರಬೇಕು ಬ್ಯಾಕ್ವರ್ಡ್ನೆಸ್ ಇರಬೇಕು ಈ ಐದು ಅಂಶಗಳು ಇದ್ರೆ ಮಾತ್ರ ಎಸ್ ಟಿ ಅರ್ಹರ ಅಂತೇಳಿ ಲೋಕಲ್ ಕಮಿಟಿ ಹೇಳಿತ್ತು ಆ ಎಲ್ಲಾ ಐದು ಅಂಶಗಳು ನಿಜವಾಗ್ಲು ಈ ರಾಜ್ಯದಲ್ಲಿ ಯಾರದಾಗ ಅಂತಂದ್ರೆ ಅದು ಕುರುಬರಿಗೆ ಮಾತ್ರ ಅದಾವ ಆ ಕಾರಣಕ್ಕಾಗಿ ಮಾನ್ಯ ಉಗ್ರಪ್ಪನವ್ರು ಹೇಳಕ್ಕೆ ಬಯಸ್ತೀನಿ ಕೂಡ್ಲೆ ನೀವು ಏನು ನಮ್ಗೆ ಎಷ್ಟಿಗೆ ಸೇರ್ತಕ್ಕಂತ ವಿಚಾರದಲ್ಲಿ ನೀವು ವಿರೋಧ ಮಾಡ್ತಾ ಇದ್ದೀರಿ ಈ ವಿರೋಧವನ್ನ ಖಂಡಿಸ್ತಾ ಇದ್ದೀವಿ ಕೂಡಲೇ ನೀವು ಕ್ಷಮೆ ಹಾಕಿಸ್ಬೇಕು ಯಾರಾದ್ರೂ ಮಂತ್ರಿಗಳು ಶಾಸಕರು ಇದರ ಬಗ್ಗೆ ವಿರೋಧ ಮಾಡ್ತಾ ಇದ್ರ ಬರ್ತಕ್ಕಂಥ ದಿನಮಾನಗಳಲ್ಲಿ ಇಡೀ ಕುರುಬ ಸಮಾಜ ತಕ್ಕ ಪಾಠ ಕಲಿಸ್ತೀವಿ ಹೋರಾಟದ ಮೂಲಕ ತಕ್ಕ ಪಾಠ ಕಲಿಸ್ತೀವಿ ಅಂತ ಹೇಳಕ್ ಬಯಸ್ತೀವಿ ಮತ್ತೆ ಮತ್ತೊಂದು ನಾವು ಹಕ್ಕೊತಾ ಅಂತಂದ್ರೆ ಕೇಂದ್ರ ಸರ್ಕಾರಕ್ಕೆ ಈ ಕೇಂದ್ರ ಸಚಿವರಿಗೆ ನಾವು ಮನವಿ ಅಂದ್ರೆ ನಿಮ್ಮದೇ ಸರ್ಕಾರ ಇವತ್ತ ಕುರುಬರ್ಗೆ ಎಷ್ಟಿ ಮಾಡ್ತೀನಿ ಅಂತ ಹೇಳಿ ಕೇಂದ್ರ ಸರ್ಕಾರ ಕಳಿಸಿರಿ ಅದಕ್ಕೆ ಅದನ್ನ ಕೇಂದ್ರದಲ್ಲಿ ಕುರುಬ ಟಿ ಮೀಸಲಾತಿ ಕೊಡ್ಲಿಕ್ಕೆ ತಾವೆಲ್ಲ ಅದು ಜಾರಿ ಮಾಡಬೇಕು ಅಂತ ಹೇಳಿ ಮತ್ತೊಂದ್ಸಲ ಕುರುಬ ಸಮಾಜದ ಪರವಾಗಿ ನಾವು ಅವರಿಗೆ ಹಕ್ಕೊತ್ತಾಯನ ಮಾಡ್ತಾ ಇದೀವಿ